Darshan ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ಪೊರೇಟರ್ ಕನಸು ಕಂಡಿದ್ದವ ಇದೀಗ ಜೈಲಿನಲ್ಲಿ ಅಂದರ್, ಕೊಲೆ ಕೇಸ್ನಲ್ಲಿ ಅಂದರಾಗಿದ್ದಾನೆ. ಗಿರಿನಗರದಲ್ಲಿ ಅಂದ್ರೆ ಕಾರ್ಪೊರೇಟರ್ ಆಗಬೇಕು ಅಂತ ಕನಸು ಕಂಡಿದ್ದವ ಕೊಲೆ ಕೇಸ್ನಲ್ಲಿ ಅಂಧರಾಗಿದ್ದಾನೆ. ಗಿರಿನಗರ ವಾರ್ಡ್ನಿಂದ ಸ್ಪರ್ಧೆ ಮಾಡೋದಕ್ಕೆ ಸಿದ್ಧತೆ ಕೂಡ ನಡೆಸಿದ್ದ ಪ್ರದೋಷ್. ಎಸ್, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ A14 accused number 14ನೇ ಆರೋಪಿಯಾಗಿ ಅರೆಸ್ಟ್ ಆಗಿರುವಂತಹ ಪ್ರದೋಷ್ ಕಾರ್ಪೊರೇಟರ್ ಆಗಬೇಕು ಅನ್ನೋ ಕನಸು ಕಂಡಿದ್ದ. ಬೆಂಗಳೂರಿನಲ್ಲಿ ಕಾರ್ಪೊರೇಟರ್ ಕನಸು ಕಂಡಿದ್ದವ ಈಗ ಕೊಲೆ ಕೇಸ್ನಲ್ಲಿ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. Darshan ಗ್ಯಾಂಗ್ನಲ್ಲಿ ಅತ್ಯಾಪ್ತನಾಗಿ ಗುರುತಿಸಿಕೊಂಡಿದ್ದಂತಹ ಈ ಪ್ರದೋಷ್ ಮುಂಬರುವಂತಹ ಬಿಬಿಎಂಪಿ ಎಲೆಕ್ಷನ್ನಲ್ಲಿ ಗಿರಿನಗರ ವಾರ್ಡ್ನಿಂದ ಸ್ಪರ್ಧೆ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಕೂಡ ನಡೆಸಿದ್ದ ಈ ಪ್ರದೋಷ್. ಆದರೆ ಡಿ ಗ್ಯಾಂಗ್ನ ಜೊತೆಗೂಡಿ ಕೊಲೆ ಕೇಸ್ನಲ್ಲಿ ಭಾಗಿಯಾದ ಹಿನ್ನೆಲೆಯಲ್ಲಿ ಕೊಲೆ ಕೇಸ್ನಲ್ಲಿ ಅಂಧರಾಗಿದ್ದಾನೆ. ರೇಣುಕಾಸ್ವಾಮಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಮಾಡಿರೋ ಆರೋಪದಲ್ಲಿ ಅರೆಸ್ಟ್ ಆಗಿದ್ದಾನೆ. ಸೊ ಈತನೇ ಈ ಒಂದು ರೇಣುಕಾಸ್ವಾಮಿಯ ಡೆಡ್ ಬಾಡಿಯನ್ನ ತೆಗೆದುಕೊಂಡು ಹೋಗುವಂತಹ ನಿಟ್ಟಿನಲ್ಲಿ ಬಹಳ ಪ್ರಮುಖ ಪಾತ್ರವನ್ನು, ಅಂದರೆ ಹುಡುಗರಿಗೆ ಹೇಳಿ ಅದನ್ನ ತೆಗೆದುಕೊಂಡು ಹೋಗೋದಕ್ಕೆ ಎಲ್ರಿಗೂ ಕೂಡ ದುಡ್ಡನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾಗಿರಬಹುದು. ಈ ಎಲ್ಲ ಪ್ರಕರಣದಲ್ಲೂ ಕೂಡ ಈ ಪ್ರದೋಷ್ ಭಾಗಿಯಾಗಿದ್ದ ಅನ್ನುವಂತಹ ಒಂದು ಮಾಹಿತಿ ಇದೆ. ನೋಡಿ, ಯಾರ್ಯಾರು ಏನೇನೋ ಕನ್ಸ್ಕೊಂಡಿರ್ತಾರೆ ಅಂಥದ್ರಲ್ಲಿ ಒಂದು ಕೊಲೆ ಕೇಸ್ನಿಂದ ಎಲ್ಲರ ಜೀವನ ಕೂಡ ಹಾಳು ಅನ್ನಂಗಾಗಿದೆ. ಈಗ ಕೇವಲ darshan ಅಂತ ಅಲ್ಲ, ಪವಿತ್ರ ಗೌಡ ಅಂತ ಅಲ್ಲ, ಅವ್ರ ಜೊತೆಗಿದ್ದಂತಹ ಇನ್ನುಳಿದಂತಹ ಆರೋಪಿಗಳು, ಈಗಾಗಲೇ ರೇಣುಕಾಸ್ವಾಮಿ ಅವರ ಕುಟುಂಬ ಕೂಡ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಹೀಗೆ ಇಷ್ಟೂ ಕುಟುಂಬಗಳ ಜೀವನ ಹಾಳಾಗಿದೆ. ಅದು ಒಂದು ಕೊಲೆಯಿಂದ. ಅದು ಕೊಲೆ ಆಗಿರೋ ಕಾರಣ ಅಶ್ಲೀಲ ಮೆಸೇಜ್ ಕಳಿಸಿದ್ದ ಅನ್ನೋ ಕಾರಣಕ್ಕೆ darshanಗೆ ಹೇಳಿ ಆ ಪವಿತ್ರ ಗೌಡಗೆ ಬಂದಂತಹ ಅಶ್ಲೀಲ ಮೆಸೇಜ್ನಿಂದಾಗಿ ಅದು darshan ವರೆಗೂ ಹೋಗಿ darshan ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ಅನ್ನೋದು. ಸೊ ಇದೀಗ ಪ್ರದೋಷ್ ಕಾರ್ಪೊರೇಟರ್ ಕನಸು ಕಂಡಿದ್ದವ ಈಗ ಜೈಲು ವಾಸ ಅನುಭವಿಸುವಂತಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.